ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಹನುಮಗ್ಗರಾಧಕರು. ಇದು ಶ್ರೀ ಗುರು ಗದ್ದುಗೆ ವೀರಾಂಜನೇಯ ಸ್ವಾಮಿ ಸುಕ್ಷೇತ್ರ, ಹಾಸನ ಜಿಲ್ಲೆ, ಹಾಸನ ತಾಲೂಕು, ಬೇಲೂರು ರಸ್ತೆ, ಸಿದ್ಧಾರ್ಥನಗರ ಎದುರು ಭಾಗ, ನ್ಯಾಯಾಧೀಶರ ವಸತಿ ಗೃಹದ ಹತ್ತಿರ, ಹಾಸನ. ಬಹಳ ಜನ ಕೇಳುವಂಥದ್ದು, ಗುರುಗಳೇ ನಮಗೆ ನಮಗೇ ಗೊತ್ತಿಲ್ಲದಲ್ಲ ಶತ್ರುಗಳಿದ್ದಾರೆ, ಅಥವಾ ಯಾರೋ ದುಡ್ಡು ತಗೊಂಡು ಮೋಸ ಮಾಡಿದ್ದಾರೆ, ಶತ್ರುಗಳು ಯಾರು ಅಂತ ತಿಳಿತಾ ಇಲ್ಲ, ಹತ್ತು ಗಾಡಿ ಇದೆ ನನ್ನ ಹತ್ರ, ಒಂದಾದ ಒಂದೊಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ, ಆಕ್ಸಿಡೆಂಟ್ಸ್ಗಳಾಗ್ತಾ ಇರ್ತವೆ, ರಿಪೇರಿಗಳು ಬರ್ತಾ ಇರ್ತವೆ, ಪದೇ ಪದೇ ವಾಹನ ಕೆಡುವಂಥದ್ದಾಗತ್ತೆ, ರಿಪೇರಿ ಆಗುವಂಥದ್ದಾಗತ್ತೆ, ಖರ್ಚು ಮಾಡಿ ಖರ್ಚು ಮಾಡಿ ಸಾಕಾಗೋಗಿದೆ. ನಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳು ಒಬ್ಬರಾದ ಒಬ್ರು ಆರೋಗ್ಯ ಕೆಡ್ತಾನೆ ಇರ್ತಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೀಗ ಆಗ್ತಾ ಇದೆ ಒಂದು ತಿಳಿತಾ ಇಲ್ಲ. ತುಂಬ ಸುತ್ತಬಿಟ್ಟಿದ್ದೀನಿ ಸ್ವಾಮಿ, ಎಲ್ಲ ಕಡೆ ಸುತ್ತಿದ್ದೀನಿ, ಆಗ್ತಾ ಇಲ್ಲ. ಬೇಜಾನ್ ಪೂಜೆ ಮಾಡಿಸಿದ್ದೀನಿ, ಆಗ್ತಾ ಇಲ್ಲ. ನಮ್ಮ ಶತ್ರುಗಳು ಯಾರು ಅಂತ ನಮಗೆ ತಿಳಿತಾನೇ ಇಲ್ಲ, ಯಾವ ವ್ಯವಹಾರದಲ್ಲಿ ಮಾಡಿದ್ರು ಆಗ್ತಾ ಇಲ್ಲ ಅನ್ನುವಂಥವ್ರು ನಿಮ್ಮ ಸಮಸ್ಯೆಗಳನ್ನು ನೀವು ಅರಿಲಿಕ್ಕೆ, ನಿಮ್ಮ ಸಮಸ್ಯೆಗಳನ್ನು ಮಾಡ್ತಿರೋದು ಯಾರು ಅಂತ ತಿಳಿಲಿಕ್ಕೆ ಈ ಕ್ಷೇತ್ರಕ್ಕೊಮ್ಮೆ ಭೇಟಿ ಕೊಡಿ. ಏನು ಮಾಡಬೇಕು? ಲಕ್ಷ ರೂಪಾಯಿ ಖರ್ಚು ಪೂಜೆ ಮಾಡಿಸ್ಬೇಡ್ರಿ, ನಿಮಗಿಲ್ಲಿ ಪೂಜೆ ಮಾಡಿಸಿ ಅಂತ ಹೇಳಲ್ಲ ನಾವು. ಹೇಳಿ, ಲಕ್ಷ ರೂಪಾಯಿ ಖರ್ಚು ಮಾಡಿ ಪೂಜೆ ಮಾಡಿಸ್ಬೇಡಿ. ಒಂದು ಮಾತು ಸ್ವಾಮಿಯವರ ಹತ್ರ, ನನ್ನ ಶತ್ರುಗಳಿಂಥವ್ರು ಇದ್ದಾರಪ್ಪ, ಗೊತ್ತಿಲ್ಲ ಯಾರು ಅಂತ, ಯಾರು ಅಂತ ತೋರಿಸ್ಕೊಡು ಅಂತೇಳಿ ಸ್ವಾಮಿಯವ್ರ ಮುಂದೆ ಪ್ರಾರ್ಥನೆ ಮಾಡಿ ಅವರ ಬಂಟನಾದಂತಹ ಕೆಂಚರಾಯ ಸ್ವಾಮಿ, ಸರಪಳಿ ಕೆಂಚರಾಯ, ಆತನ ಹತ್ರ ಯಾರು ಶತ್ರುಗಳಿದ್ದಾರೋ ನಿಮಗೆ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದರೆ ಹಿತಶತ್ರುಗಳು ಅಂತ ಹೇಳಿ ತೆಂಗಿನಕಾಯಿಯನ್ನು ಪ್ರಾರ್ಥನೆ ಮಾಡಿ, ಎರಡು ಕೈ ಹಿಡ್ಕೊಂಡು ಪ್ರಾರ್ಥನೆ ಮಾಡಿ ಆ ಸ್ವಾಮಿ ಹತ್ರ ಆ ತೆಂಗಿನಕಾಯಿನ ಒಡಿಸೋದ್ರಿಂದ, ಒಡಿಸಿ ಹರಕೆ ಮಾಡ್ಕೊಳ್ಳೋದ್ರಿಂದ ಆ ಸ್ವಾಮಿಯವರಿಗೆ ಅನುಗ್ರಹ ಉಂಟಾಗಿ ನಿಮ್ಮ ಶತ್ರುಗಳನ್ನು ತೋರಿಸ್ಕೊಡ್ತಾರೆ. ನಿಮಗೆ ಮಾಡಿದಂಥ ಸಮಸ್ಯೆಗಳು ಅವನ ಕರ್ಮಾನುಸಾರ ಅವನಿಗೂ ತಗಲುತ್ತೆ. ಇಲ್ಲಿ ಕೆಟ್ಟದಕ್ಕೆ ಬರಬೇಡಿ, ಇನ್ನೊಬ್ಬನ ಹಾಳು ಮಾಡ್ಲಿಕ್ಕೆ ಬರಬೇಡಿ, ಇನ್ನೊಬ್ಬ ಉದ್ಧಾರ ಆಗಬಾರ್ದು ಅಂತ ಬರಬೇಡಿ. ನೀವು ಒಳ್ಳೆಯವರಿದ್ದು, ನಿಮ್ಮ ಮನಸ್ಥಿತಿಯಲ್ಲಿ ನಿಮ್ಮ ಮನಸ್ಸಿಗೆ ನೀವು ಒಳ್ಳೆಯವರಾಗಿದ್ದು ಇನ್ನೊಬ್ಬನಿಂದ ನಿಮಗೆ ಕೆಟ್ಟದಾಗ್ತಾ ಇದ್ರೆ, ನೀವೇನೂ ಮಾಡಿಲ್ಲ ಆದ್ರೂ ನಂಗೆ ಸಮಸ್ಯೆ ಮಾಡ್ತಿದ್ದಾರೆ ಅನ್ನೋರು ಮಾತ್ರ ಬಂದು ಕೆಲಸ ಮಾಡಬೇಕು. ಒಂದು ವೇಳೆ ನೀವು ದುರುದ್ದೇಶದಿಂದ ಬಂದು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ ಸಮಸ್ಯೆ ಆಗುತ್ತೆ ಹೊರತು ಇನ್ನೊಬ್ಬರಿಗೆ ಸಮಸ್ಯೆ ಆಗಲ್ಲ. ಇದು ಪ್ರಭಾವಿ ಕ್ಷೇತ್ರ, ಇಲ್ಲಿ ಕಂಡು ಕಂಡ ಹಾಗೆ ಬೇಕಾಬಿಟ್ಟಿ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ನೀವು ನೀವು ಬಂದು ಈ ಸ್ವಾಮಿಯವರ ಹತ್ರ ನಿಮ್ಮ ಶತ್ರುಗಳನ್ನು ತೋರ್ಸಪ್ಪ ಅಂಥೇಳಿ ಆ ಒಂದು ತೆಂಗಿನಕಾಯಿಯನ್ನು ಹೊಡೆಸಿ ಹರಕೆ ಮಾಡ್ಕೊಳ್ಳೋದ್ರಿಂದ, ಹರಕೆ ಮಾಡ್ಕೊಳ್ಳಿ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಶತ್ರುಗಳನ್ನು ತೋರಿಸ್ತಾರೆ. ಅದೇ ರೀತಿಯಾಗಿ ವ್ಯಾಪಾರ ಆಗ್ತಾ ಇಲ್ಲ ಸ್ವಾಮಿ ನನ್ನ ಅಂಗಡಿಗೆ ಅನ್ನುವಂಥವ್ರು ಸ್ವಾಮಿಯವರ ಹತ್ರ ಬಂದು ಪ್ರಾರ್ಥನೆ ಮಾಡಿ ಪ್ರಸಾದವನ್ನು ತಗೊಂಡು ಅವರ ಬಂಟನಿಗೆ ನೀನು ಈ ಕೆಲಸ ನನ್ನ ವ್ಯವಸ್ಥಿತವಾಗಿ ಮುನ್ನಡೆಸ್ತಾ ಹೋದರೆ ನಿನಗಿಂತ ಹರಕೆ ನಾನು ಸಲ್ಲಿಸ್ತೀನಿ ಅಂತ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಸರಪಳಿ ಕೆಂಚರ ಎಷ್ಟು ಗಟ್ಟಿ ಅಂದರೆ ಅವನ ಕಾಟ ತಡಿಲಿಕ್ಕಾರದ ಸರಪಣಿಯಿಂದ ಕಟ್ಟಿದ್ದಾರೆ, ಹಾಗಾಗಿ ಸರಪಳಿ ಕೆಂಚರಾಯ ಅಂತ ಅವನಿಗೆ ಹೆಸರು. ಆ ಸ್ವಾಮಿ ಹತ್ರ ಬಂದು ಸ್ವಾಮಿಯವರ ಆಜ್ಞೆ ತಗೊಂಡು ಅವನ ಬಂಟನಿಗೆ ಸಲ್ಲಿಸಪ್ಪ, ನನ್ನ ಕಷ್ಟ ಹೆಂಗಿದೆ, ನಿನ್ನ ಬಂಟನನ್ನು ಕಳಿಸಿ ನನಗೆ ಈ ಕೆಲಸನ ಪರಿಹಾರ ಮಾಡಿಸು, ಈ ಸಮಸ್ಯೆ ಪರಿಹಾರ ಮಾಡಿಸು ಅಂತೇಳಿ ಮೊರೆ ಹಾಕಿದ್ರೆ, ಅದಕ್ಕೆ ಮೊರೆ ಹಾಕೋದು ಅಂತ ಕರಿತೀವಿ, ಮಾಡಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ಯಾವುದೋ ವಾಹನ ಕಳೆದೋಗಿದೆ, ಯಾವುದೋ ದುಡ್ಡು ಬರಬೇಕಾಗಿದೆ, ದುಡ್ಡಿದೆ ಗುರುಗಳೇ ಕೊಟ್ಬಿಟ್ಟಿದ್ದೀನಿ ಬರ್ತಾ ಇಲ್ಲ, ಇವತ್ತು ನಾಳೆ ಇವತ್ತು ನಾಳೆ ಅಂತ ಇದ್ದಾನೆ, ಗೊತ್ತಿಲ್ಲ ಬರುತ್ತೋ ಇಲ್ವೋ ಅನ್ನೋ ಅಂಥವ್ರು ಸ್ವಾಮಿ ಹತ್ರ ಪ್ರಶ್ನೆ ಕೇಳ್ಕೊಂಡು ಹರಕೆ ಮಾಡಿ ಕೆಂಚರಾಯ ಸ್ವಾಮಿಗೊಂದು ಆಜ್ಞೆಯನ್ನು ಸ್ವಾಮಿ ಕಡೆಯಿಂದ ಕೊಡಿಸಿದ್ರೆ ವಸೂಲು ಮಾಡ್ಕೊಂಬರೋ ಜವಾಬ್ದಾರಿ ಒಂದು. ಯಾರೋ ನಮಗೆ ಮಾಡಿಸಿದಾರೆ ಸ್ವಾಮಿ ಯಾರು ಅಂತ ಗೊತ್ತಿಲ್ಲ ಅಂತಂದರೆ ಅವ್ರಿಗೊಂದು ಹರಕೆನ ಸಮರ್ಪಣೆ ಮಾಡಿದ್ರೆ ಮಾಡ್ದೋನ್ ಯಾರು ಅಂತೇಳಿ ಇಷ್ಟು ದಿವಸದಲ್ಲಿ ತೋರಿಸ್ಕೊಡ್ತಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಒಳಿತನ್ನು ಮಾಡೋರು ಮಾತ್ರ ಬನ್ನಿ, ಒಳಿತ ಆಗಬೇಕು ಅನ್ನೋರು ಬನ್ನಿ, ಖಂಡಿತ ಅನುಕೂಲ ಆಗುತ್ತೆ. ಆರೋಗ್ಯ ಸಮಸ್ಯೆ ಇದೆ ಅನ್ನೋಂಥವ್ರು ಈ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಅವ್ರು ಹೇಳಿದಷ್ಟು ದಿನ ತೀರ್ಥ ಪ್ರಸಾದ ಸೇವನೆ ಮಾಡಿ ನಿಮ್ಮ ಆರೋಗ್ಯ ಸಮಸ್ಯೆ ಹೇಳಿದಷ್ಟು ಗುಣ ಮಾಡಿಕೊಡ್ತಾನೆ. ಮೈಕೈ ಎಲ್ಲ ನೋವು ಸ್ವಾಮಿ ಏನು ಗೊತ್ತಾಗ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಸುಸ್ತಾಗುತ್ತೆ, ಮೈಕೈ ನೋವಾಗುತ್ತೆ, ಇದ್ದಕ್ಕಿದ್ದಂಗೆ ಮೈಯೆಲ್ಲ ಬಿಸಿ ಆಗುತ್ತೆ, ಅಮಾವಾಸ್ಯೆ ಹುಣ್ಣಿಮೆ ಬಂದರೂ ಸಾಕು ಮೈಕೈ ಎಲ್ಲ ವಿಪರೀತ ಭಾರ ಸುಸ್ತು ಆಗುತ್ತೆ. ಗಾಳಿಯನ್ನು ಧೂಳಿಪಟ ಮಾಡುವಂತಹ ಸ್ವಾಮಿ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾನೆ, ಬಂದು ಅವನ ಅನುಗ್ರಹ ಪಡ್ಕೊಳ್ಳಿ. ಹಾಗಾದರೆ ಒಂದು ಒಂದು ವಿಚಾರ ನಿಮಗೆ ತಿಳಿಸ್ತೀನಿ. ಬಹಳ ಹಿಂದೆ ಒಂದು ಇದನ್ನು ನೋಡಿದ್ದೆ ನಾನು. ಹೇಗೆ ಅಂದರೆ, ಒಂದು ಆಕೆ, ಒಂದು ಮನೆ, ಆ ಮನೆಯ ಅಣ್ಣ ತಮ್ಮಂದಿರ ಮನೆ, ಆ ಅಣ್ಣ ತ ಅಣ್ಣನಿಗೆ ತಮ್ಮನೇ ಮಾಡ್ತಾ ಇದ್ದಾನೆ, ಗೊತ್ತಿಲ್ಲ. ಅವರು ಈ ಸ್ವಾಮಿ ಹತ್ರ ಬಂದು ಪ್ರಾರ್ಥನೆ ಮಾಡಿದ್ರು, ಅಪ್ಪ ನಿನ್ನ ಬಂಟನ ಕಳಿಸ್ಕೊಡು, ಯಾರು ಮಾಡಿದಾರೆ ಗೊತ್ತಿಲ್ಲ ನನಗೆ, ಅವ್ನು ಯಾರೋ ನನಗೆ ಗೊತ್ತು ಮಾಡಿಕೊಡ್ಬೇಕು ಅಂತ. ಆಗ ಅವರು ಕೆಂಚರಾಯ ಸ್ವಾಮಿ ಹರಕೆ ಮಾಡಿ ಒಂದು ಅದಕ್ಕೆ ಸೇವೆ, ಬೇಟೆ ಸೇವೆಯನ್ನು ಮಾಡಿದ್ರು. ಬೇಟೆ ಸೇವೆ ಮಾಡಿ ಮೂರು ದಿವಸಕ್ಕೆ ಸುದ್ದಿ ಬರ್ತದೆ, ಯಾರು ಮಾಡಿದ್ರು ಇದ್ದಕ್ಕಿದ್ದ ಹಾಗೆ ಹಸುವನ್ನು ಹಸುವಿನ ಸೊಪ್ಪು ಕಡಿಬೇಕಾದ್ರೆ ಕೈ ಇದ್ದಕ್ಕಿದ್ದಂಗೆ ಕಡ್ಕೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಹೆಂಡತಿ, ಗಂಡ ಯಾವುದೋ ಹುತ್ತದೊಳಗಡೆ ಕಾಲು ಬಿದ್ದು ಕಾಲು ಟ್ವಿಸ್ಟ್ ಆಗಿದೆ. ಆಕೆ ಇನ್ನೊಬ್ಬ ಮನೆಗೆ ಹೇಳಿದ್ದಾರೆ, ಯಾರೋ ರಾತ್ರಿ ಬಂದು ಸರಪಣಿಯಿಂದ ಸುತ್ತಂಗಾಗುತ್ತೆ ಸ್ವಾಮಿ, ಸುತ್ತಂಗಾಕಿ ಮಚ್ಚಿಂದ ಕಡ್ದಂಗಾಗುತ್ತೆ, ದಪ್ಪಗಿರೋ ಮೀಸೆ ಅವನು ಯಾರೋ ಬಂದಂಗೆ ಮಾಡ್ತಾನೆ. ಅಷ್ಟು ಪ್ರಭಾವವಾದಂಥ ಸ್ವಾಮಿ ಇಲ್ಲಿ ನೆಲೆಸಿದ್ದಾನೆ. ಆದರೆ ಕೆಡಕ್ ಮಾಡ್ಲಿಕ್ಕೆಲ್ಲ ನೂರು ಸತಿ ಹೇಳ್ತೀನಿ, ಕೆಡಕ್ ಮಾಡ್ಲಿಕ್ಕೆ ಬಂದರೆ ನೀವೇನೂ ಮಾಡ್ಲಿಕ್ಕಾಗಲ್ಲ. ಇಲ್ಲಿ ಒಳ್ಳೆಯ ಉದ್ದೇಶದಿಂದ ಬಂದರೆ ಸ್ವಾಮಿ ಖಂಡಿತ ನಿಮ್ಗೆ ಅನುಕೂಲ ಮಾಡಿಕೊಡ್ತಾನೆ. ಇದು ಗದ್ದುಗೆ ವೀರಾಂಜನೇಯ ಸ್ವಾಮಿ ಸುಕ್ಷೇತ್ರ, ಮಹಾಕ್ಷೇತ್ರವಾಗಿ ಈ ಕ್ಷೇತ್ರದಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ. ಸ್ವಾಮಿ ಅನುಗ್ರಹ ಬಹಳ ಚೆನ್ನಾಗಿದೆ. ಐದು ದಿನ ಯಕ್ಷ ದೇವತೆಗಳಂದರೆ ಚೌಡಿಗಳು ನೆಲೆಸಿರುವಂತಹ ಕ್ಷೇತ್ರ ಇದು. ಐದು ದಿನ ಚೌಡಿಗಳು, ಕೆಂಚರಾಯ ಸ್ವಾಮಿ, ಗದ್ದುಗೆ ವೀರಾಂಜನೇಯ ಸ್ವಾಮಿ, ದುರ್ಗಾದೇವಿ ನೆಲೆಸಿರುವಂತಹ ಕ್ಷೇತ್ರ. ಅಷ್ಟೂ ಶಕ್ತಿಗಳು ನಿಮ್ಮ ಬೆಂಗಾವಲಾಗಿ ನಿಮ್ಮ ಜೊತೆ ನಿಲ್ಲುತ್ತೆ. ಈ ಕ್ಷೇತ್ರಕ್ಕೆ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೆ ಬಲಿಷ್ಠವಾಗಿ ನಿಂತಿದ್ದಾರೆ ಈ ಕ್ಷೇತ್ರದಲ್ಲಿ. ಒಮ್ಮೆ ಬಂದು ಸ್ವಾಮಿಯ ದರ್ಶನ ಮಾಡಿ ನಿಮ್ಮ ಕಷ್ಟಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮದು ಅವ್ರದ್ದು ಸಂಬಂಧ ಆ ಸ್ವಾಮಿಯವರು ನೋಡಿಸ್ತಾರೆ. ನಮಸ್ಕಾರ.
ಎಷ್ಟು ಸಾಹಸವಂತ ನೀನೇ ಬಲವಂತ.